ಎಲ್ಲರಿಗೂ ನಮಸ್ಕಾರ. ನನ್ನ ಅಮ್ಮ. ನನ್ನ ಅಮ್ಮನ ಹೆಸರು ಭವ್ಯ. ಮನೆ ಕೆಲಸದ ಎಲ್ಲ ಜವಾಬ್ದಾರಿಯನ್ನು ಅಮ್ಮ ನಿಭಾಯಿಸುವಳು. ಅಮ್ಮ ಮುಂಜಾನೆ ಬೇಗ ಏಳುತ್ತಾಳೆ. ಮನೆಯಲ್ಲಿ ತುಂಬ ಕೆಲಸ ಮಾಡುವಳು. ಅಮ್ಮ ನನಗೆ ಹೋಮ್ವರ್ಕ್ ಮಾಡಲು ಸಹಕರಿಸುವಳು. ಅವಳು ದಯೆ ಮತ್ತು ಪ್ರೀತಿಯುಳ್ಳವಳು. ಅಮ್ಮ ನಮಗೆಲ್ಲರಿಗೂ ಮೊದಲ ಗುರು. ಅಮ್ಮನು ಕೊಟ್ಟ ಪ್ರೀತಿ ಈ ಪ್ರಪಂಚದಲ್ಲಿ ಯಾರೂ ಕೊಡಲಾರರು. ನಮ್ಮ ಜೀವನದಲ್ಲಿ ಅಮೂಲ್ಯವಾದ ಪಾಠಗಳನ್ನು ಕಲಿಸುವ ಗುರು ಅಮ್ಮ. ಅಮ್ಮನನ್ನು ನಾನು ದೇವರೆಂದು ಭಾವಿಸುತ್ತೇನೆ. ಧನ್ಯವಾದಗಳು.